Jammu railway ಸ್ಟೇಷನ್ನಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹಾಗಂತ ಯಾವುದೋ ಭಯೋತ್ಪಾದಕ ಗುಂಪು ಬಂದು ಅಲ್ಲಿ ಸೇರಿಕೊಂಡಿಲ್ಲ. ಬಾಂಬ್ ಬೆದರಿಕೆಯ ಇಮೇಲ್ ಕೂಡ ಬಂದಿಲ್ಲ. ಜಮ್ಮುವನ್ನ ಬೆಚ್ಚಿ ಬೀಳಿಸಿದ್ದು ಒಂದೇ ಒಂದು ಪಾರಿವಾಳ. ಆ ಪಾರಿವಾಳ ಈಗ ಇಡೀ ಜಮ್ಮುವಿನಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ.
ಬೆದರಿಕೆಯ ನೋಟ್ ಹೊತ್ತು ಬಂದ ಪಾರಿವಾಳ. ಪಾರಿವಾಳದ ಕಾಲಿಗೆ ಕಟ್ಟಿದ ಆ ಚೀಟಿಯಲ್ಲಿ ಏನಿತ್ತು? ಭಾರತ ಪಾಕಿಸ್ತಾನ ಅಂತಾರಾಷ್ಟ್ರೀಯ ಗಡಿ ಬಳಿ ಗಡಿ ಕಾಯುವ ಯೋಧರಿಗೆ ಒಂದು ಪಾರಿವಾಳ ಸಿಕ್ಕಿದೆ. ಸದ್ಯ ಆ ಪಾರಿವಾಳ ಈಗ ಇಡೀ ಜಮ್ಮುವನ್ನೇ ನಡುಗಿಸುವಂತೆ ಮಾಡಿದೆ. ಪಾರಿವಾಳದ ಕಾಲಿಗೆ ಕಟ್ಟಿದ್ದಂತಹ ಆ ಒಂದು ಚೀಟಿ ಇದೀಗ ಜಮ್ಮು ರೈಲ್ವೆ ಸ್ಟೇಷನ್ ಅನ್ನ ಹೈ ಅಲರ್ಟ್ ನಲ್ಲಿ ಇಡುವಂತೆ ಮಾಡಿದೆ. ಆರ್ಸ್ಪುರದ ಕಾಟಿಯಾಮ್ ಮಾರಿಯಾನ್ ಏರಿಯಾದಲ್ಲಿ ಈ ಒಂದು ಪಾರಿವಾಳವನ್ನ ಬಾರ್ಡರ್ ಫೋರ್ಸ್ನವರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದರ ಕಾಲಿಗೆ ಕಟ್ಟಿದ ಚೀಟಿ ತೆಗೆದು ನೋಡಿದಾಗ ಬೆಚ್ಚಿ ಬೀಳಿಸುವ ಮಾಹಿತಿ ಇದ್ದಿದ್ದು ಕಂಡು ಬಂದಿದೆ. Jammu station IED blast the end. ಚೀಟಿಯಲ್ಲಿತ್ತು ಬೆಚ್ಚಿ ಬೆದರುವ ಬರಹ. ಬಿಎಸ್ಎಫ್ ಯೋಧರು ಹಿಡಿದಿರುವ ಪಾರಿವಾಳದ ಕಾಲಿಗೆ ಚೀಟಿಯೊಂದನ್ನು ಅಂಟಿಸಲಾಗಿತ್ತು. ಚೀಟಿ ತೆರೆದು ನೋಡಿದಾಗ ಅದರಲ್ಲಿ ಹಲವು ಆತಂಕಕಾರಿ ಬರಹಗಳು ಇರೋದು ಕಂಡು ಬಂದಿದೆ. ಚೀಟಿ ಮೇಲೆ ಇಂಗ್ಲಿಷ್ನಲ್ಲಿ Jammu station IED blast the end ಅಂತ ಒಂದು ಕಡೆ ಬರೆದಿದ್ರೆ, ಮತ್ತೊಂದು ಕಡೆ ಉರ್ದುವಿನಲ್ಲಿ ಕಾಶ್ಮೀರ್ ಹಮಾರಾ ಹೇ ಅಂತ, ಕಾಶ್ಮೀರ ನಮ್ಮದು ಅಂತ ಬರೆಯಲಾಗಿದೆ. ಯಾವಾಗ ಈ ಬೆದರಿಕೆ ಬರಹದ ಚೀಟಿ ಬಿಎಸ್ಎಫ್ ಯೋಧರ ಕೈಗೆ ಸೇರಿತೋ ಕೂಡಲೇ ಅವರು ಅಲರ್ಟ್ ಆಗಿದ್ದಾರೆ. ಜಮ್ಮು ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದು ಕೂಡಲೇ ರೈಲ್ವೆ ಸ್ಟೇಷನ್ ಸುತ್ತಲೂ ಹೈ ಅಲರ್ಟ್ ಘೋಷಿಸುವಂತೆ ಸೂಚನೆ ನೀಡಲಾಗಿದೆ. ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿರುವ ಜಮ್ಮು ಪೊಲೀಸರು ರೈಲ್ವೆ ಸ್ಟೇಷನ್ ಸುತ್ತ ಬಿಗಿ ಭದ್ರತೆ ನೀಡಿದ್ದಾರೆ. ಪ್ರತಿಯೊಬ್ಬರ ಮೇಲೂ ಕೂಡ ಹದ್ದಿನ ಕಣ್ಣಿಟ್ಟು ಕಾಯುತ್ತಿದ್ದಾರೆ. ಜೊತೆಗೆ ಈ ರೀತಿ ಪಾರಿವಾಳದೊಂದಿಗೆ ಬೆದರಿಕೆ ಸಂದೇಶ ಕಳುಹಿಸಿದವರು ಯಾರು ಅನ್ನೋದರ ಬಗ್ಗೆಯೂ ಕೂಡ ಹುಡುಕಾಟ ನಡೆಸಲಾಗ್ತಿದೆ. News desk, guarantee news.